ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಯಾವ ಥರ ಐತೆ ನೋಡಿ ಫ್ರೆಂಡ್ಸ್, ಸಖತ್ತಾಗೈತಿ. ಆ ಒಂದು ಸ್ಟ್ಯಾಚು ನೋಡಿದ್ರೆ ನಮ್ಮ ಮೈ ಒಳಗಡೆ ಒಂಥರ ಒಂದು ರೋಮಾಂಚನ ಆಗತ್ತೆ, ಆ ಥರ ಐತಿ ಸ್ಟ್ಯಾಚು. ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಎಷ್ಟಪ್ಪ, 290 ರೂಪಾಯಿ ಚಾರ್ಜ್ ಐತಿ. ಇಲ್ಲೇನು ನೋಡ್ತಾ ಇದ್ರಲ್ಲ, ಕೆಂಪೇಗೌಡ ಬಸ್ ನಿಲ್ದಾಣ ಅದ. ನಮ್ಮ ಊರಿಗೆ ಅದು ಹೋಗ್ಬೇಕಾರ ಬೆಳಗಾವ, ಧಾರವಾಡ, ಹುಬ್ಳಿ ಎಲ್ಲಿ ಹೋಗ್ಬೇಕಾದ್ರು ಬಸ್ಗಳು ಬಂದ್ಬಿಟ್ಟು ಇಲ್ಲಿ ನಿಂತ್ಕೋತಾವ. ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಸಿಟಿ ಬಸ್ ಸ್ಟ್ಯಾಂಡ್. ನಾನು ಇವಾಗ ಇರೋದು ಬಂದ್ಬಿಟ್ಟು ಮೆಜೆಸ್ಟಿಕ್ನಾಗ ಅದಾನಿ ಫ್ರೆಂಡ್ಸ್. ಬಂತ್ ನೋಡ್ರದ ಇದ ಮೆಟ್ರೋ. ಬೆಂಗಳೂರಾಗ ನೀವು ಮೆಟ್ರೋ ಸ್ಟೇಷನ್ ಹೋಗ್ಬೇಕಾರೈತಲ್ಲ, ಟಿಕೆಟ್ ಬಂದ್ಬಿಟ್ಟು ಇದ ನೋಡಿ ಫ್ರೆಂಡ್ಸ್. ಬೆಂಗಳೂರು ಯಾವ ಥರ ಐತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಬೇರೆ ಬಿಲ್ಡಿಂಗ್ ಕಾಣ್ತಾವ ಇಲ್ಲೆಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಟೀ ಟೇಸ್ಟ್ ಅಂತೂ ತುಂಬಾನೇ ಸಖತ್ತಾಗಿ ಚೆನ್ನಾಗಿ ಮಾಡಿದ್ದಾರೆ. ಕರೆಕ್ಟ್ 9:30 ಆಗೈತಿ. ಇದು ಬಂದ್ಬಿಟ್ಟು ಚಿಗರಿ ಬಸ್ ಸ್ಟ್ಯಾಂಡ್. ಒಂದು VRL bus book ಮಾಡಿದ್ದೇನೆ. ನಾನು ಇವಾಗ ಬೆಂಗಳೂರು ಹೋಗ್ತಾ ಇದ್ದೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನನ್ನ ಈ ಒಂದು ಬ್ಲಾಗ್ಗೆ. ಫ್ರೆಂಡ್ಸ್, ಇವಾಗ ತಾನೇ ನಾನು ಜಸ್ಟ್ ಕಲಾಭವನ ದಾಟಿ ಬಂದೆ, ಧಾರವಾಡದಾಗ ಅದೇ ನಾನು ಇವಾಗ. ಆ್ಯಕ್ಚುಲಿ ನಾನು ಬಂದ್ಬಿಟ್ಟು ಈಗ ಕೋರ್ಟ್ ಸರ್ಕಲ್ಗೆ ಹೋಗ್ಬೇಕಾ. ನಂದು VRL bus book ಮಾಡಿದ್ದೇನೆ. ನಾನು ಇವಾಗ ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಬಸ್ ಬಂದ್ಬಿಟ್ಟಿತ್ತಲ್ಲ ಕರೆಕ್ಟ್ 9:30ಗೆ ಐತಿ. ಇನ್ನೂ ಟೈಮ್ ಇವಾಗ ಜಸ್ಟ್ 9 ಆತು, ಇನ್ನೂ ಅರ್ಧ ತಾಸು ಕಾಯ್ಬೇಕು ನಾನು ಬಸ್ಸಿಗೆ. ಬನ್ನಿ ಫ್ರೆಂಡ್ಸ, ಹೋಗ್ಬಿಟ್ಟು ಇವಾಗ ಬಸ್ ಹತ್ತು ನನ್ನ ಫಸ್ಟ್. ಫ್ರೆಂಡ್ಸ್, ನೀವೇನು ನೋಡ್ತಾ ಇದ್ರಲ್ಲ ಇವಾಗ ಅಲ್ಲೇನು ಒಂದು ಬಸ್ ಬಂತಲ್ಲ, ಅದು ಬಂದ್ಬಿಟ್ಟ ಚಿಗರಿ ಬಸ್ ಸ್ಟ್ಯಾಂಡ್ ಅಂತ ಹೇಳ್ಬಿಟ್ಟ ನೋಡ್ಬೋದು ನೀವು. ಇಲ್ಲಿ ಐತೆ ನೋಡ್ರದ, ಇದು ಬಂದ್ಬಿಟ್ಟ ಚಿಗರಿ ಬಸ್ ಸ್ಟ್ಯಾಂಡ್. ಇಲ್ಲಿ ಬಂದ್ಬಿಟ್ಟು ನೀವು ಏನು ನೋಡ್ತಾ ಇಲ್ಲ, ಇವಾಗ ಏನು ಬಸ್ ಹೋಗ್ತೈತಲ್ಲ, ಅಲ್ಲೇ ಚಿಗರಿ ಒಂದು ಚಿತ್ರ ಐತೆ ನೋಡ. ಈ ಬಸ್ಗಳು ಬಂದ್ಬಿಟ್ಟೈತಲ್ಲ ನೋಡ್ರದ, ಬರೀ ಒಂದು 5 ನಿಮಿಷಕ್ಕೆ ಒಂದೊಂದು ಬಸ್ ಬರ್ತಾವ ಇಲ್ಲಿ. ಆ ಒಂದು ಲೈನ್ ಏನೈತಲ್ಲ, ಬರೀ ಓನ್ಲಿ ಬಂದ್ಬಿಟ್ಟು ಧಾರವಾಡ ಟು ಹುಬ್ಳಿ ಹೋಗಕ್ ಮಾತ್ರ ಆ ಒಂದು ಬಸ್ ಹೋಗತ್ತ. ಆ ಲೈನಾಗ ಯಾವುದೇ ಒಂದು ಬೇರೆ ಬಸ್ ಯಾವುದು ಅಡ್ಡಾಡಲ್ಲ ಆ ಒಂದು ರೋಡ್ನ್ಯಾಗ. ನೀವೇನು ನೋಡ್ತಾ ಇದ್ರಲ್ಲ, ಆ ಒಂದು ರೋಡ್ನ್ಯಾಗ ಬಂದ್ಬಿಟ್ಟು ಓನ್ಲಿ ಚಿಗರಿ ಬಸ್ ಮಾತ್ರ ಅಡ್ಡಾಡ್ತಾವ. ಧಾರವಾಡದಿಂದ ಹಿಡಿದು ಡೈರೆಕ್ಟ್ ಹುಬ್ಳಿಗೆ ಹೋಗ್ತಾವ. ಏನಪ್ಪ, ಆ ಒಂದು ರೂಟ್ನಾಗ ಬೇರೆ ಯಾವುದೇ ಕಾರ್ ಅಡ್ಡಾಡೋದಿಲ್ಲ, ಯಾವುದೇ ಒಂದು ಬೈಕ್ ಹೋಗೋದಿಲ್ಲ, ಓನ್ಲಿ ಚಿಗರಿ ಬಸ್ಗಳು ಮಾತ್ರ ಹೋಗ್ತಾವ. ನೋಡ್ಬೋದು ನೀವು, 5 ನಿಮಿಷಕ್ಕೊಂದು 10 ನಿಮಿಷಕ್ಕೊಂದು ಬಸ್ ಹೋಗ್ತಾನೆ ಇರ್ತಾವ ಅವ. ಅದೊಂದು ಇಲ್ಲಿ ಬೆಸ್ಟ್ ಸ್ಪೆಷಾಲಿಟಿ ಐತೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಈ ಬೇರೆ ಒಂದು ಈ ಒಂದು ರೂಟ್ನಾಗ ಇಲ್ಲೇನು ಹೋಗ್ತಿದಾವಲ್ಲ, ಈ ಬಸ್ಗಳಿಗೆಲ್ಲ ಹೋದ್ರೆ ತುಂಬಾನೇ ಲೇಟ್ ಆಗತ್ತೆ. ಯಾಕಂದ್ರೆ ನಿಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಒಂದು ಧಾರವಾಡ ಮತ್ತು ಹುಬ್ಬಳ್ಳಿ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಟ್ರಾಫಿಕ್ ಇರ್ತೈತಿ. ಹಂಗಾಗಿತ್ತಲ್ಲ ಆ ಒಂದು ಚಿಗರಿ ಬಸ್ಸಿನ ವ್ಯವಸ್ಥೆ ಮಾಡಿದಾರೆ. ಅದೊಂದು ಮೆಚ್ಚಲೇಬೇಕಾ, ತುಂಬಾ ಉಪಯೋಗ ಆಗತ್ತ ಆ ಒಂದು ಚಿಗರಿ ಬಸ್ ಮಾಡಿರೋದು ನಮ್ಗೆಲ್ಲರಿಗೂ ತುಂಬಾನೇ ಉಪಯೋಗ ಆಗಿದೆ. ಫ್ರೆಂಡ್ಸ್, ಇವಾಗಲೇ ಆಲ್ರೆಡಿ ನಾ ಬಸ್ನ್ಯಾಗ ಬಂದು ಹತ್ತಿದ್ದೇನೆ. ಆಲ್ರೆಡಿ ನಾನು ಸೀಟ್ನ್ಯಾಗ ಕುಂತ್ಕೊಂಡಿದ್ದೇನೆ. ಈಗ ಎಷ್ಟು ಅದು ಕರೆಕ್ಟ್ 9:30 ಆಗೈತಿ. ಮಾರ್ನಿಂಗ್ ಬಂದ್ಬಿಟ್ಟು 5:30, 5:40ಕ್ಕೆಲ್ಲ ಹೋಗತ್ತೆ ಬೆಂಗಳೂರಿಗೆ. ಅಲ್ಲಿ ಬಂದ್ಬಿಟ್ಟು ನನ್ನ ಫ್ರೆಂಡ್ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಆ ನಂತರ ಬಂದ್ಬಿಟ್ಟು ನಾನು ಏರ್ಪೋರ್ಟಿಗೆ ಹೋಗ್ಬೇಕು. ಯಾಕಂತಂದ್ರೆ ಅಲ್ಲೇ ನನ್ನ ಫ್ರೆಂಡ್ ಒಬ್ಬನ ಊರಿಂದ ಬರ್ತಿದ್ದಾನೆ, ಅವ್ನು ಪಿಕಪ್ ಮಾಡೋಕೆ ನಾನು ಏರ್ಪೋರ್ಟಿಗೆ ಹೋಗ್ತಾ ಇದ್ದೀನಿ. ಆಯ್ತು, ಇವಾಗ ಕೋರ್ಟ್ ಸರ್ಕಲಿಂದ ಬಸ್ ಹೋಗ್ತಾ ಇದೆ. ಧಾರವಾಡದಾಗ ಬಿಟ್ಟೆ ನಾನು ಇವಾಗ.
ಫ್ರೆಂಡ್ಸ್, ನೋಡ್ಬೋದು ನೀವು, ಇವಾಗ ಬಂದ್ಬಿಟ್ಟ ಬಸ್ ಐತಲ್ಲ, ಇಲ್ಲಿ VRL ಒಂದು ಬಸ್ ಸ್ಟಾಪ್ನಾಗ ಸ್ಟಾಪ್ ಮಾಡಿದ್ದಾರೆ. ಅಂದ್ರೆ ಟೀ ಕುಡಿಯಾಕ, ಆನಂತರ ಬೇಕಾದವ್ರು ಟಾಯ್ಲೆಟ್ಗೆ ಹೋಗಾಕ ಒಂದು 15 ನಿಮಿಷ ಅಂತ ಹೇಳ್ಬಿಟ್ಟು ರೆಸ್ಟ್ ಕೊಟ್ಟಿದ್ದಾರೆ. ನೋಡ್ಬೋದು ನೀವು, VRLದವ್ರದ್ದು ಇದೊಂದು ಏನಪ್ಪ ಅಂತಂದ್ರೆ ಸ್ಪೆಷಾಲಿಟಿ ಅಂತಂದ್ರೆ ಅವ್ರದ್ದೇ ಆದಂಥ ಒಂದು ಬಸ್ ಸ್ಟ್ಯಾಂಡ್ ಇರ್ತೈತಲ್ಲ, ಅಲ್ಲಿ ಸ್ಟಾಪ್ ಮಾಡ್ತಾರೆ. ಅಲ್ಲಿ ಬಂದ್ಬಿಟ್ಟು ಒಂದು 15 ನಿಮಿಷ ಟೈಮ್ ಇರುತ್ತೆ. ಟೀ ಕುಡಿಯೋರು ಟೀ ಕುಡಿಬೋದು, ಏನಾರು ಟಿಫನ್ ಬೇಕಾದ್ರೆ ಟಿಫನ್ ಮಾಡ್ಬೋದು, ರೆಸ್ಟ್ ಬೇಕಾದ್ರೆ ರೆಸ್ಟ್ ಹೋಗ್ಬೋದು. ಇವಾಗ ಇಲ್ಲಿ ಸ್ಟಾಪ್ ಮಾಡಿದ್ದಾರೆ. ಇವಾಗ ಜಸ್ಟ್ ನಾನು ಇಲ್ಲಿ ಟೀ ತೊಗೊಂಡಿದ್ದೀನಿ, ಒಂದು ಟೀ ಕುಡಿತಾ ಇದ್ದೀನಿ. ಒಂದು 10 ನಿಮಿಷ ಟೈಮ್ ಐತಿ. ಬನ್ನಿ ಫ್ರೆಂಡ್ಸ್, ವಾಪಸ್ ಮತ್ತೆ ನಾವು ನಮ್ಮ ಬಸ್ನಾಗ ಹೋಗ್ಬಿಟ್ಟು ಕೂತ್ಕೊಳ್ಳೋಣಂತ ಟೀ ಕುಡೋದು. ಟೀ ಟೇಸ್ಟ್ ಅಂತೂ ತುಂಬಾನೇ ಸಖತ್ತಾಗಿ ಚೆನ್ನಾಗಿ ಮಾಡಿದ್ದಾರೆ, ಪರವಾಗಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಫ್ರೆಂಡ್ಸ್, ಇವಾಗ ತಾನೇ ಜಸ್ಟ್ ನಾನು ಬೆಂಗಳೂರಿಗೆ ಬಂದೆ. ನೋಡ್ಬೋದು ನೀವು, ನನ್ನ ಫ್ರೆಂಡ್ ರೂಮಿಗೆ ಬಂದಾನೆ. ಅವ ನನ್ನ ಫ್ರೆಂಡ್ ಬಂದ್ಬಿಟ್ಟು ನೈಟ್ ಶಿಫ್ಟ್ ಹೋಗಿದ್ದಾನೆ, ಇನ್ನ ಬಂದಿಲ್ಲ ಅವನ. ಅವ್ನು ನಾನು ಫೋನ್ ಮಾಡಿ ಹೇಳಿದ್ದೆ, ಕೀ ಇಟ್ಬಿಟ್ಟು ಹೋಗಿದ್ದ. ಇವಾಗ ಜಸ್ಟ್ ರೂಮಿಗೆ ಬಂದ್ಬಿಟ್ಟು ಜಸ್ಟ್ ರೆಡಿ ಆದೆ ನಾನು. ಇನ್ನು ಇಲ್ಲಿಂದ ಬಂದ್ಬಿಟ್ಟು ನಾನು ಏರ್ಪೋರ್ಟಿಗೆ ಹೋಗ್ಬೇಕಾ. ಅಲ್ಲೊಬ್ಬ ನನ್ನ ಫ್ರೆಂಡ್ ಬರಾವಂದ, ಅವ್ನು ರಿಸೀವ್ ಮಾಡ್ಕೊಂಬರಕ್ಕೆ ಏರ್ಪೋರ್ಟಿಗೆ ಹೊಂಟಿದ್ದೇನೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೊಂಟಿದ್ದೇನೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣಂತೆ. ಎಲ್ಲ ರೆಡಿ ಆಗ್ಯಾನ ನಾನು. ಆಲ್ರೆಡಿ ಅವಂದ ಫ್ಲೈಟ್ ಬಂದ್ಬಿಟ್ಟು ಎಷ್ಟಪ್ಪ, 8 ಗಂಟೆಗೆ ಅಂದ್ರೆ ಬರತ್ತಲೆ. ನಾನು 8, 8:30 ಅನ್ಕೊಡ್ದ ಅಲ್ಲಿ ಇರ್ಬೇಕು. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಎಷ್ಟಾಗೈತಿ ಇವಾಗ? 6:30 ಆಗೈತಿ. ನೋಡ್ಬೋದು ನೀವು ಫ್ರೆಂಡ್ಸ್, ನನ್ನ ಫ್ರೆಂಡ್ ರೂಮ್ ಇದೆ, ನೋಡ್ತಾ ಇದ್ರಲ್ಲ, ಇದೆ ನೋಡಿ ಫ್ರೆಂಡ್ಸ್ ನನ್ನ ಫ್ರೆಂಡ್ ರೂಮ್. ಈ ಥರ ಒಂದೇ ಸಿಂಗಲ್ ರೂಮ್ ಐತಿ. ಅವ್ನು ಇರೋನು ಒಬ್ಬನೇ ಇರ್ತಾನೆ, ಹಂಗಾಗಿ ಸಿಂಗಲ್ ರೂಮ್ ಐತೆ ಅವಂದ. ಫ್ರೆಂಡ್ಸ್, ಹೊರಗಡೆ ಈ ಥರ ಇದೆ ನೋಡಿ. ಇಲ್ಲ, ಹೊರಗಡೆ ಈ ಥರ ಐತಿ ಒಂದು ರೂಮ್ ಬಂದ್ಬಿಟ್ಟ. ಫ್ರೆಂಡ್ಸ್, ನೋಡ್ಬೋದ, ಇವಾಗ ಬೆಳಿಗ್ಗೆ ಟೈಮ್ ಬಂದ್ಬಿಟ್ಟು ಎಷ್ಟಪ್ಪ, 6:30 ಆಗೈತಿ. ನೋಡಿ ಫ್ರೆಂಡ್ಸ್, ಬೆಂಗಳೂರು ಯಾವ ಥರ ಐತೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಬೇರೆ ಬಿಲ್ಡಿಂಗ ಕಾಣ್ತಾವ ಇಲ್ಲೆಲ್ಲ. ಫ್ರೆಂಡ್ಸ್, ಇವಾಗ ನಾನು ಜಲಾಲಿ ಕ್ರಾಸ್ ಮೆಟ್ರೋ ಸ್ಟೇಷನ್ದಾಗ ಅದಾನೆ. ನೋಡ್ಬೋದು ನೀವು, ನಾನು ಮೆಟ್ರೋಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬಿಟ್ಟ, ಮೆಜೆಸ್ಟಿಕ್ಕಿಂದ ನಾನು ಏರ್ಪೋರ್ಟಿಗೆ ಹೋಗ್ಬೇಕಾ. ಬನ್ನಿ ಫ್ರೆಂಡ್ಸ್, ಇವಾಗ ಇಲ್ಲಿ ಟಿಕೆಟ್ ತೊಗೊಳ್ಳಂತ. ನೋಡ್ಬೋದು ನೀವು, ನಾ ಮೆಟ್ರೋ ಸ್ಟೇಷನ್ದಾಗ ಅದಾನ ಇಲ್ಲಿ, Jalali Cross metro station. Friends, ಇಲ್ಲಿ ಏನೈತಲ್ಲ, ಈ ಒಂದು ಕಾಯಿನ್ ಬಂದ್ಬಿಟ್ಟು ಇಲ್ಲಿ ಇಟ್ಬಿಟ್ರೆ ಮುಗಿದೋತ, ಓಪನ್ ಆತ. ಫ್ರೆಂಡ್ಸ್, ಜಸ್ಟ್ ಇವಾಗ ಮೆಟ್ರೋ ಸ್ಟೇಷನ್ ಬಂದೆ. ಇಲ್ಲಿ ಏನು ನೋಡ್ತಾ ಇದ್ರಿಲ್ಲ ನೀವು, ಬೆಂಗಳೂರಾಗ ನೀವು ಮೆಟ್ರೋ ಸ್ಟೇಷನ್ ಹೋಗ್ಬೇಕಾಗತ್ತಲ್ಲ, ಟಿಕೆಟ್ ಬಂದ್ಬಿಟ್ಟು ಇದೆ. ಇಲ್ಲ ಐತ್ ನೋಡ್ರಿ, ಈ ಒಂದು ಕಾಯಿನ್ ಅನ್ನ ಟಿಕೆಟ್ ಅಂತಾರೆ ಇದಕ್ಕೆ. ಈ ಒಂದು ಕಾಯಿನ್ ಇವಾಗ ನಾ ಅಲ್ಲಿ ತೋರಿಸಿದ್ನಲ್ಲ ನಿಮ್ಗೆ, ಆ ಥರ ಕಾಯಿನ್ ಇಟ್ಟರೆ ಡೋರ್ ಓಪನ್ ಆಗತ್ತೆ ಒಳಗಡೆ ಬರಾಕ. ನೆಕ್ಸ್ಟ್ ನೀವು ಯಾವ ಒಂದು ಸ್ಟಾಪ್ ಒಳಗಡೆ ಇಳ್ಕೊತಿರಲ್ಲ, ಈ ಒಂದು ಕಾಯಿನ್ ಅಲ್ಲಿ ಒಂದು ಇದಿರತ್ತ, ಕಾಯಿನ್ ಬಾಕ್ಸ್ ಹಾಕ್ತಿದ್ವಲ್ಲ ಮೊದಲು, ಆ ಥರ ಅದ್ರಾಗ ಹಾಕಿದ್ರೆ ಓಪನ್ ಆಗತ್ತೆ ಅಲ್ಲಿ. ಫ್ರೆಂಡ್ಸ್, ಇವಾಗ ವೇಟ್ ಮಾಡ್ತಾ ಇದ್ದೀನಿ ನಾನು, ಇನ್ನೂ ಬಂದಿಲ್ಲ ಮೆಟ್ರೋ ಇಲ್ಲೇ. ಇವಾಗ ಬರತ್ತೆ ಇನ್ನೇನ. ಫ್ರೆಂಡ್ಸ್, ಬಂತ್ ನೋಡ್ರದ, ಇದ ಮೆಟ್ರೋ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇವಾಗ ಮೆಟ್ರೋದಾಗ ಹತ್ತೆ ನಾನು, ಹತ್ತಿ ಕೂತ್ಕೊಂಡಿದ್ದೀನಿ. ನೋಡ್ತಿದ್ರಲ್ಲ ಯಾವ ಥರ ಎಷ್ಟು ಉದ್ದಿರತ್ತಂದ್ರೆ ಸಿಕ್ಕಾಪಟ್ಟೆ ಉದ್ದಿರತ್ತೆ ಮೆಟ್ರೋ ಬಂದ್ಬಿಟ್ಟು. ನೋಡ್ತಿರ್ಬೋದು ಜನ ಎಲ್ಲ ಬೆಳಿಗ್ಗೆ ಬೆಳಗ್ಗೆನೆ ಎಷ್ಟು ಜನ ಕೂತ್ಕೊಂಡಿದಾರಂತ. ಇದರಲ್ಲಿ ಎಷ್ಟೊಂದು ಜನ ಬಂದ್ಬಿಟ್ಟು ಯಶವಂತಪುರ ರೈಲ್ವೆ ಸ್ಟೇಷನ್ಗೆ ಹೋಗ್ತಾರೆ, ಒಂದಷ್ಟು ಜನ ಜಾಬ್ಗೆ ಹೋಗ್ತಾರೆ, ಒಂದಷ್ಟು ಜನ ಕಂಪ್ನಿಗೆ ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ. ಇವಾಗ ಜಸ್ಟ್ ನಾನು ಮೆಜೆಸ್ಟಿಕ್ ಬಂದೇನಿ. ಬನ್ನಿ ಫ್ರೆಂಡ್ಸ, ಹೊರಗಡೆ ಹೋಗೋಣ. ಹೊರಗಡೆ ಹೋಗ್ಬಿಟ್ಟು ಸಿಟಿ ಬಸ್ ಹತ್ಬೇಕು ನಾನು ಇವಾಗ ಏರ್ಪೋರ್ಟಿಗೆ ಹೋಗ್ಬೇಕಂದ್ರೆ. ನೋಡ್ತಾ ಇರ್ಬೋದು ನೀವು, ನಾನು ಇವಾಗ ಬಂದ್ಬಿಟ್ಟು ಜಸ್ಟ್ ಮೆಟ್ರೋ ಸ್ಟೇಷನ್ದಾಗ ಅದೇನಿ ಮೆಜೆಸ್ಟಿಕ್ನಾಗ. ಈಗ ಹೊರಗಡೆ ಹೋಗ್ಬೇಕು ನಾನು ಫಸ್ಟ್. ಫ್ರೆಂಡ್ಸ್, ಇಷ್ಟೇ ಕಾಯಿನ್ ಹಾಕಿದ್ರೆ ಇದು ಓಪನ್ ಆಕತ್ತಿಲ್ಲ. ಫ್ರೆಂಡ್ಸ್, ನಾನು ಇವಾಗ ಇರೋದು ಬಂದ್ಬಿಟ್ಟೆ ಮೆಜೆಸ್ಟಿಕ್ನಾಗ ಅದೇನಿ. ಇಲ್ಲಿ BMTC bus stand ಆನಂತರ ಸಿಟಿ ಬಸ್ ಸ್ಟ್ಯಾಂಡ್ ಎರಡೂ ಇಲ್ಲೇ ಐತಿ. ಫ್ರೆಂಡ್ಸ್, ಇಲ್ಲೇ ನೋಡ್ತಾ ಇದ್ರಲ್ಲ, ಇದು ಬಂದ್ಬಿಟ್ಟು ಸಿಟಿ ಬಸ್ ಸ್ಟ್ಯಾಂಡ್. ಇಲ್ಲಿರೋ ಬಸ್ ಬಂದ್ಬಿಟ್ಟು ಬೆಂಗಳೂರಾಗ ಎಲ್ಲ ಒಂದು ನಗರಗಳಿಗೆ ಎಲ್ಲ ಕಡೆ ಹೋಗ್ತಾವ ಇಲ್ಲಿ ಬಸ್ಗಳೆಲ್ಲ. ನಾನು ಇವಾಗ ಇಲ್ಲೇ ಹತ್ಬೇಕ, ಏರ್ಪೋರ್ಟಿಗೆ ಹೋಗ್ಬೇಕಂದ್ರೆ ಇಲ್ಲೇ ಹತ್ಬೇಕು ನಾನು ಇವಾಗ. ಫ್ರೆಂಡ್ಸ್, ನೀವು ಬೆಂಗಳೂರು ಬಂದಾಗ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋಗ್ಬೇಕಂದ್ರೆ ಮೇನ್ ರೋಡ್ನ್ಯಾಗ ಬರ್ಬೇಕಾ. ಮೇನ್ ರೋಡ್ನ್ಯಾಗ ನಿಮಗೆ ಬಸ್ ಬಂದು ನಿಂತಿರ್ತಾವ. ಇಲ್ಲ ಐತೆ ನೋಡಿ ಫ್ರೆಂಡ್ಸ್, ಇದೇ ಇವಾಗ ಹೋಗೋದು. ಫ್ರೆಂಡ್ಸ್, ಅಲ್ಲೇನು ನೋಡ್ತಾ ಇದ್ರಲ್ಲ ಕೆಂಪೇಗೌಡ ಬಸ್ ನಿಲ್ದಾಣ ಅದ. ನಮ್ಮ ಊರಿಗೆ ಅದು ಹೋಗ್ಬೇಕಾರೆ ಬೆಳಗಾವ, ಧಾರವಾಡ, ಹುಬ್ಳಿ ಎಲ್ಲಿ ಹೋಗ್ಬೇಕಾದ್ರೂ ಬಸ್ಗಳು ಬಂದ್ಬಿಟ್ಟೆ ಇಲ್ಲಿ ನಿಂತ್ಕೋತಾವ. ಪ್ಲಸ್ ಆ ಕಡೆ ನೋಡ್ತಿರಲ್ಲ, ಆ ಕಡೆ ಹೋದ್ರೆ ರೈಲ್ವೆ ಸ್ಟೇಷನ್ ಐತಿ, ಕೆಂಪೇಗೌಡ ರೈಲ್ವೆ ಸ್ಟೇಷನ್ ಬರುತ್ತೆ ಆ ಕಡೆ ಹೋದ್ರೆ. ಇಲ್ಲಿ ಬಂದ್ಬಿಟ್ಟು ಎಲ್ಲ ಸಿಟಿ ಬಸ್ಗಳೆಲ್ಲ ಈ ಕಡೆ ಹೋಗ್ತಾವ. ಇವಾಗ ಏರ್ಪೋರ್ಟಿಗೆ ಹೋಗ್ಬೇಕಾರೆ ನಾ ಅಲ್ಲೇನು ನಿಂತ್ಕೊಂಡೈತಲ್ಲ ಆ ಬಸ್ಸಿಗೆ ಹೋಗ್ಬೇಕು ನಾನು ಇವಾಗ ಏರ್ಪೋರ್ಟಿಗೆ ಹೋಗ್ಬೇಕಂತಂದ್ರೆ. ಬನ್ನಿ ಫ್ರೆಂಡ್ಸ, ಹೋಗೋಣ ಅಂತ. ಇವಾಗ ಇದೇ ಬಸ್ ನನಗೆ ಹೋಗೋದು, ಬೇರೆ ಯಾವುದಿಲ್ಲ ಇವಾಗ. ಫ್ರೆಂಡ್ಸ್, ನೋಡ್ಬೋದು ನೀವು, ನಾನು ಇವಾಗ ತಾನೇ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋಗ್ತಾ ಇದ್ದೀನಿ. ಬಸ್ನಾಗ ಇದ್ದೇನೆ ಇವಾಗ. ಇಲ್ಲಿ ನೋಡ್ಬೋದು ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಎಷ್ಟಪ್ಪ, 290 ರೂಪಾಯಿ ಚಾರ್ಜ್ ಐತಿ. ಇಲ್ಲಿಂದ ಮೆಜೆಸ್ಟಿಕ್ಕಿಂದ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಹೋಗಕ್ಕೆ 290 ರೂಪಾಯಿ. ಆ್ಯಕ್ಚುಲಿ ಅಲ್ಲಿ ಇವಾಗ ಹೋದ ತಕ್ಷಣ ನನ್ನ ಫ್ರೆಂಡ್ ಬಂದಿರ್ತಾನೆ, ಟರ್ಮಿನಲ್ 2 ಒಳಗಡೆ ನನ್ನ ಫ್ರೆಂಡ್ ಬರ್ತಾನೆ. ಫ್ರೆಂಡ್ಸ್, ಹೋಗ್ಬಿಟ್ಟು ಅವ್ನು ರಿಸೀವ್ ಮಾಡ್ಕೊಂಡ ಅಲ್ಲಿಂದ ಕರ್ಕೊಂಡು ಬರೋಣ ಅಂತ. ಫ್ರೆಂಡ್ಸ್, ನೋಡ್ಬೋದು ನೀವು, ಇವಾಗ ತಾನೇ ಜಸ್ಟ್ ಏರ್ಪೋರ್ಟ್ಗೆ ಐತಲ್ಲ ನಮ್ಮೊಂದು ಬಸ್ ಎಂಟ್ರ್ ಆಯ್ತ. ಫ್ರೆಂಡ್ಸ್, ನೋಡ್ಬೋದು ನೀವು ಇಲ್ಲೇ ನಾಡಪ್ರಭು ಕೆಂಪೇಗೌಡರ ಒಂದು ಸ್ಟ್ಯಾಚ್ಯೂ ಐತಿಲ್ಲೇ ಏರ್ಪೋರ್ಟ್ನ್ಯಾಗ. ನೋಡ್ರಿ ಫ್ರೆಂಡ್ಸ್, ಯಾವ ಥರ ಗತ್ ಒಳಗಡೆ ನಿಂತ್ಕೊಂಡಿದ್ದಾರೆ ನಮ್ಮ ನಾಡಪ್ರಭು ಕೆಂಪೇಗೌಡ್ರ. ಆ ಒಂದು ಸ್ಟ್ಯಾಚ್ಯೂ ನೋಡಿದ್ರೆ ನಮ್ಮ ಮೈ ಒಳಗಡೆ ಒಂಥರ ಒಂದು ರೋಮಾಂಚನ ಆಗತ್ತೆ, ಆ ಥರ ಐತಿ ಸ್ಟ್ಯಾಚ್ಯೂ. ನಾನು ಹತ್ರ ಹೋಗಕ್ಕೆ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ನಾನು ಬಂದಾಗ ಅದ್ರ ಹತ್ರ ಹೋಗ್ಬಿಟ್ಟು ವಿಡಿಯೋ ನಿಮ್ಗೆ ಒಂದು ಕ್ಯಾಪ್ಚರ್ ಮಾಡಿಬಿಟ್ಟು ನಿಮ್ಗೆ ಎಲ್ರಿಗೂ ತೋರಿಸ್ತೀನಿ.
Turn right onto Terminal 1 Arrivals Road towards Arrivals Terminal 1, then keep right.
ನೋಡಿ ಫ್ರೆಂಡ್ಸ್, ಏರ್ಪೋರ್ಟ್ ಯಾವ ಥರ ಐತೆ ಅಂತ ಹೇಳ್ಬಿಟ್ಟೆ ನೆಕ್ಸ್ಟ್ ಲೆವೆಲ್ ಐತಿ. ನಮ್ಮ Bengaluru airport ಬಂದೈತಲ್ಲ, Next level ಐತಿ. ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವುದೋ ಒಂದು ಫಾರಿನ್ ಕಂಟ್ರಿ ಒಳಗಡೆ ಇರುತ್ತಲ್ಲ ರೋಡ್ಸ್ ಆತು, ಕಾರ್ಸ್ ಅಡ್ಡಾಡೋದು, ಆ ಥರ ಕಾಣ್ತೈತೆ ನನಗೆ. ತುಂಬಾ ಖುಷಿ ಆಯ್ತಾ ಫ್ರೆಂಡ್ಸ್. ಇವಾಗೇನು ಇಲ್ಲಿ ನೋಡ್ತಾ ಇದ್ರಲ್ಲ, ಈ ಒಂದು ಬಸ್ ಬಂದ್ಬಿಟ್ಟೈತಲ್ಲ, ನಾವು ಟರ್ಮಿನಲ್ 1 ಒಳಗಡೆ ಇದ್ವು ಅಂದ್ರೆ ನಮ್ಮನ್ನೈತಲ್ಲ ಈ ಒಂದು ಬಸ್ ಟರ್ಮಿನಲ್ 2 ತನಕ ಕರ್ಕೊಂಡೆಲ್ಲ ಫ್ರೀ ಆಗಿ ಹೋಗುತ್ತೆ. ನೀವು ಯಾವಾಗಾದ್ರೂ ಐತಲ್ಲ ಬೆಂಗಳೂರು ಏರ್ಪೋರ್ಟಿಗೆ ಬಂದಾಗ ನೀವು ಟರ್ಮಿನಲ್ 1 ಅಥವಾ 2 ಒಳಗಡೆ ಹೋಗಿರ್ತೀರಿ. ನಿಮ್ಮ ಒಂದು ರಿಲೇಷನ್ಸ್ ಆಯ್ತು, ನಿಮ್ಮ ಫ್ರೆಂಡ್ಸ್ ಆಯ್ತು, ನಿಮ್ಮ ಬ್ರದರ್ ಆಯ್ತು, ಯಾರಾದರೂ ಬಂದಿರ್ತಾರೆ ಏರ್ಪೋರ್ಟಿಗೆ. ನೀವು ಏನೋ ಮಿಸ್ ಆಗಿ ಟರ್ಮಿನಲ್ 1 ಒಳಗಡೆ ಇರ್ತೀರಿ, ನಿಮ್ಮ ಬ್ರದರ್ ಅಥವಾ ಯಾರೋ ಒಬ್ರು ಅವರು ಟರ್ಮಿನಲ್ 2 ಒಳಗಡೆ ಇರ್ತಾರೆ. ಆ ಟೈಮ್ನಾಗ ನೀವು ಯಾವುದೇ ಒಂದು ಗಾಡಿಗೆ ದುಡ್ಡು ಕೊಟ್ಟು ಹೋಗೋದಕ್ಕೆ ಹೋಗಬೇಡ್ರಿ. ಹಾಗೆ ಫ್ರೆಂಡ್ಸ ನಡ್ಕೊತನೂ ಹೋಗಬೇಡ್ರಿ. ಇವಾಗೇನು ನಾವು ಹೋಗ್ತಾ ಇದ್ದೀನಲ್ಲ, ಈ ಒಂದು ಬಸ್ ಬಂದ್ಬಿಟ್ಟೈತಲ್ಲ ನಿಮ್ಮನ್ನ ಟರ್ಮಿನಲ್ 1ಇಂದ 2ಗೆ ಫ್ರೀಯಾಗಿ ಕರ್ಕೊಂಡು ಹೋಗುತ್ತೆ, 2 ಇಂದ 1ಗೆ ಫ್ರೀಯಾಗಿ ಕರ್ಕೊಂಡು ಬರುತ್ತೆ. ಅಂದರೆ ಏರ್ಪೋರ್ಟ್ನಾಗ ಅಲ್ಲಿ ಸುತ್ತಾಡ್ಲಿಕ್ಕೈತಲ್ಲ ಫ್ರೀಯಾಗಿ ಒಂದು ಬಸ್ಸಿನ ವ್ಯವಸ್ಥೆ ಏನೈತಲ್ಲ ಇಟ್ಟಿದ್ದಾರೆ. ಇಲ್ಲೇನು ನೋಡ್ತಿದ್ರಲ್ಲ ಇದ ಒಂದು ಬಸ್, ನೀವು ಇದನ್ನ ನೆನಪಿಟ್ಕೋರಿ, ನೆಕ್ಸ್ಟ್ ಟೈಮ್ ಹೋದಾಗ ಇದ್ರ ಒಂದು ಉಪಯೋಗ ತಗೋರಿ. ಫ್ರೆಂಡ್ಸ್, ನಾನು ಬಂದಿರೋದು ಇವಾಗ ಟರ್ಮಿನಲ್ 2 ಬೆಂಗಳೂರು ಏರ್ಪೋರ್ಟ್ನಾಗ ಅದೇನೆ, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್. ಯಾವ ಥರ ಐತೆ ನೋಡಿ ಫ್ರೆಂಡ್ಸ್, ಸಖತ್ತಾಗೈತಿ. ಫ್ರೆಂಡ್ಸ್, ಇವಾಗ ಇಲ್ಲಿ ಬಂದಿದ್ದೆ ಟರ್ಮಿನಲ್ 2, ಕೆಳಗಡೆ ಹೋಗ್ಬೇಕಂತೆ ಫ್ರೆಂಡ್ಸ್, ಕೆಳಗಡೆ ಹೋಗೋಣ ಅಲ್ಲಿ.
ಫ್ರೆಂಡ್ಸ್, ಇಲ್ಲೇನು ನೋಡ್ತಾ ಇದ್ರಲ್ಲ, ಈ ಒಂದು ಗೇಟ್ನಿಂದ ಬಂದಿರುವಂಥ ಪ್ರಯಾಣಿಕರು ಎಲ್ಲರೂ ಹೊರಗಡೆ ಬರ್ತಾರೆ. 1 2 3 4 ಅಂತ ಐತಲ್ಲ, ಈ ಒಂದು ಗೇಟ್ಗಳಿಂದ ಹೊರಗಡೆ ಬರ್ತಾರೆ. ನಾನು ಕೂಡ ವೇಟ್ ಮಾಡ್ತಾ ಇದ್ದೀನಿ ನನ್ನ ಫ್ರೆಂಡಿಗೋಸ್ಕರ. ತುಂಬ ಹೊತ್ತಾಯ್ತು ನಿಂತ್ಕೊಂಡಿಲ್ಲಿ. ನಂತರ ತುಂಬ ಜನ ಬಂದು ನಿಂತ್ಕೊಂಡಿದ್ದಾರೆ ಇಲ್ಲಿ. ಅಲ್ಲಿ ಏನು ಬರ್ತಾ ಇದ್ದಾರಲ್ಲ ಅಲ್ಲಿಂದ ನಾವು ಹೊರಗಡೆ ಬರ್ತಾರೆ ಎಲ್ಲರೂ. ಫ್ರೆಂಡ್ ಆಲ್ರೆಡಿ ನನ್ನ ಫ್ರೆಂಡ್ ಕೂಡ ಬಂದ.
ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇವಾಗ ಜಸ್ಟ್ ನನ್ನ ಫ್ರೆಂಡ್ ಬಂದ. ಇವಾಗ ಇಲ್ಲಿ ಪಿಕಪ್ ಮಾಡಿದೆ ನನ್ನ ಫ್ರೆಂಡ್ನ. ಇವಾಗ ಹೋಗೋಣಂತ. ಅವ್ನ ವಿಡಿಯೋದಾಗ ಬರಾಕ್ ಒಳ್ಳೆನಂತಾನ, ಅದಕ್ಕೆ ತೋರಿಸ್ಲಿಲ್ಲ ನಾ ಅವನ್ನ. ಫ್ರೆಂಡ್ಸ್, ಇವಾಗ ಹೋಗೋಣ ಬನ್ನಿ ಫ್ರೆಂಡ್ಸ್, ನಾವು ಹೋಗ್ತಾ ಇದ್ದೀನಿ ಇವಾಗ. ಅವ್ನು ಕರ್ಕೊಂಡ್ಬಿಟ್ಟು ಇವಾಗ ಸಿಟಿಗೆ ಹೋಗೋಣಂತ. ನೋಡ್ತಾ ಇದ್ರಲ್ಲ ಯಾವ ಥರ ಸಿಕ್ಕಾಪಟ್ಟಿ ದೊಡ್ಡದೈತಿ ಏರ್ಪೋರ್ಟ್ ಬಂದ್ಬಿಟ್ಟೆ. ಇವಾಗ ನಾನಿರೋದ ಟರ್ಮಿನಲ್ 2 ಒಳಗಡೆ ಅದ, ನೀನು ನೋಡ್ಬೋದು ನೀವು. ಫ್ರೆಂಡ್ಸ್, ನೋಡ್ಬೋದು ಹೊರಗಡೆಯಿಂದ ಯಾವ ಥರ ಕಾಣ್ತೈತೆ ಅಂತ ಹೇಳ್ಬಿಟ್ಟು ಏರ್ಪೋರ್ಟ್ ನಿಮಗೆ. ಬೆಂಗಳೂರು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ.
ಫ್ರೆಂಡ್ಸ್, ನೀವು ಏರ್ಪೋರ್ಟ್ನಾಗ ಹೊರಗಡೆ ಬಂದ ತಕ್ಷಣ ಐತಲ್ಲ, ನೀವು ಬಸ್ಸಿಗೆ ಹತ್ತಿದ್ರು ಐತಲ್ಲ 200 ರೂಪಾಯಿ ಅದು ಕೊಡಬೇಕಾಗತ್ತೆ, 200 ರೂಪಾಯಿ ಎಲ್ಲ. ಅದೇ ಥರ ಫ್ರೆಂಡ್ಸ್, ಇಲ್ಲಿ ಏನು ಕಾರ್ಸ್ ನೋಡ್ತಾ ಇದ್ರಲ್ಲ, ಇವು ಬಂದ್ಬಿಟ್ಟು ಓಲಾ ಉಬರ್ ಎಲ್ಲ ಕಾರ್ಸ್ ಎಲ್ಲ ನಿಂತ್ಕೊಂಡಿರ್ತಾವ. ನೀವು ಆನ್ಲೈನ್ ಒಳಗಡೆ ಬುಕ್ ಮಾಡ್ಕೊಂಡ್ರೆ ಅಂದ್ರೆ ಇಲ್ಲಿ ಬಂದ್ಬಿಟ್ಟು ನೀವು ಕಾರ್ನಾಗ ಹತ್ಕೊಂಡ ಹೋಗ್ಬೋದು ಡೈರೆಕ್ಟಾಗಿ. ಆಮ್ಯಾಗ ಐತಲ್ಲ ಫಸ್ಟ್ ನೀವು ಆ ಒಂದು ಕಾರ್ ಡ್ರೈವರ್ ಜೊತೆಗೆ ಮಾತಾಡ್ಕೊಂಬಿಡ್ರಿ. ಯಾಕಪ್ಪ ಅಂತಂದ್ರೆ ಕಾರ್ನಾಗ ಹತ್ತಿದ ಮ್ಯಾಗ ಐತಲ್ಲ ಅಲ್ಲಿ ಒಂದು ಟೋಲ್ ಬರುತ್ತೆ, ಆ ಒಂದು ಟೋಲ್ ಫೀಸ್ ಬಂದ್ಬಿಟ್ಟೈತಲ್ಲ, ಅದನ್ನು ಸಪ್ರೇಟಾಗಿ ನೀವು ಪೇ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದೊಬ್ಬರು ಡ್ರೈವರ್ ಒಂದೊಂದು ಸತ ಕೇಳ್ತಾರೆ. ಅದಕ್ಕೆ ಫಸ್ಟ್ ನೀವು ಕ್ಲಿಯರ್ ಮಾಡ್ಕೊಂಬಿಡ್ರಿ, ಟೋಲ್ ಫೀಸ್ ಬಂದ್ಬಿಟ್ಟು ಅದ್ರಾಗೆ ಇನ್ಕ್ಲೂಡ್ ಆಗಿರುತ್ತಾ ಅಥವಾ ಅದನ್ನು ಸಪ್ರೇಟಾಗಿ ಕೊಡ್ಬೇಕಂತ ಕೇಳಿಬಿಟ್ಟನ ಹತ್ರ. ಯಾಕಪ್ಪ ಅಂತಂದ್ರೆ ನಾನು ಹೋಗ್ತಿರುವಂಥ ಪ್ಲೇಸಿಗೆ ಐತಲ್ಲ 650 ರೂಪಾಯಿ ಆಗಿತ್ತು. ನನ್ನ ಹತ್ರ ಆ ಒಬ್ಬ ಡ್ರೈವರ್ ಬಂದ್ಬಿಟ್ಟೈತಲ್ಲ, ಅವ್ರು ನನ್ನ ಹತ್ರ ಒಂದು 100 ರೂಪಾಯಿ ಟೋಲ್ ಫೀಸ್, 115 ರೂಪಾಯಿ ಟೋಲ್ ಫೀಸನ್ನು ಸಪ್ರೇಟಾಗಿ ಇಸ್ಕೊಂಡಿದ್ದಾರೆ. ಹಾಗಾಗಿ ನೀವು ಫಸ್ಟ್ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟು ಹತ್ತಿರ. ಹಾಗೆ ಫ್ರೆಂಡ್ಸ್ ನೋಡ್ಬೋದು ನೀವು, ನಾನು ಇವಾಗ ತಾನೇ ಮನೆ ಕಡೆ ಹೋಗ್ತಾ ಇದ್ದೆ ನನ್ನ ಫ್ರೆಂಡ್ನ ಕರ್ಕೊಂಡ್ಬಿಟ್ಟೆ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ನನಗಂತ ಸಖತ್ ಏನಪ್ಪ ಟಯರ್ಡ್ ಆತ, ಬರಾಕ ಸಿಕ್ಕಾಪಟ್ಟೆ ಟೈಮ್ ತೊಗೊಂಡ. ಯಾಕಂದ್ರೆ ಪಾಪ ಅವರಾದರೂ ಏನು ಮಾಡ್ತಾರೆ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು ಬೆಳಿಗ್ಗೆ ಟೈಮ್. ಹಾಗೆ ಫ್ರೆಂಡ್ಸ್ ನಾನು ಬರ್ತಾ ಇದ್ದಲ್ಲ, ಆ ಒಂದು ಡ್ರೈವರ್ ಅಣ್ಣನ ಮಾತಾಡಿಸ್ದೆ ನಾನು, ಹೆಂಗೆ ಯಾವ ಥರ ನಡೀತೈತೆ ಅಂತ ಹೇಳ್ಬಿಟ್ಟು ಅವ್ರ ಕೆಲಸ ಎಲ್ಲ. ಅವ್ರು ಹೇಳಿದ್ರೆ ಡೈಲಿ 2,000 ರಿಂದ 3,000 ಏನೋ ದುಡಿತಾರಂತ. ಬಟ್ ಅದ್ರಾಗ ಬಂದ್ಬಿಟ್ಟು 20% ಏನೈತಲ್ಲ ಆ ಒಂದು ಕಂಪ್ನಿ ಏನೋ ಮುರ್ಕೊಳತ್ತಂತ್ರ, ಓಲಾ ಇದ್ರೆ ಓಲಾ ಅಥವಾ ಊಬರ್ ಅವರೆಲ್ಲ ಒಂದು 20% ಎಲ್ಲ ತಗೋತಾರಂತ ಅಮೌಂಟ್ ಅವ್ರಿಗೆ ಬಂದಿರೋ ಅಮೌಂಟ್ ಒಳಗಡೆ.
ಫ್ರೆಂಡ್ಸ್ ಇವಾಗ ತಾನೇ ನಾನು ನನ್ನ ಫ್ರೆಂಡ್ ಐತಲ್ಲ ಏರ್ಪೋರ್ಟ್ನಿಂದ ಕರ್ಕೊಂಡು ರೂಮಿಗೆ ಬಂದೆ. ಇವಾಗ ಟೈಮ್ ಬಂದ್ಬಿಟ್ಟೈತಲ್ಲ ಒಂದು 12, 12:30 ಆಗೈತಿ. ಇವಾಗ ನಾವು ಊಟಕ್ಕೆ ಹೋಗ್ಬೇಕಾ, ಊಟ ಮಾಡ್ಕೊಂಬರ್ತೇವೆ. ಹಾಗೆ ಫ್ರೆಂಡ್ಸ್ ಈ ಒಂದು ಬ್ಲಾಗ್ನೈತಲ್ಲ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಒಂದು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ಯಾಕಪ್ಪ ಅಂತಂದ್ರೆ ನಾನು ಹಾಕುವಂಥ ವಿಡಿಯೋ ಬಂದ್ಬಿಟ್ಟು ನಿಮಗೆ ತಕ್ಷಣ ತಲುಪ್ತಾವ. ಹಾಗೆ ಫ್ರೆಂಡ್ಸ್ ಈ ಒಂದು ಚಾನಲ್ನಾಗ ಐತಲ್ಲ ನಾನು ಡೈಲಿ ಬ್ಲಾಗ್ಸ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಸಿಗೋಣ.